ಇವತ್ತಿನ ಈ ಸಭಾ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಹೇಳ್ತಾ ವಿದ್ವಾನ್ ಸೂರ್ಯನಾರಾಯಣ್ ಭಟ್ ಹಿತ್ಲಳ್ಳಿ ಅವರನ್ನ ಕರೆದುಕೊಂಡು ಡಾಕ್ಟರ್ ಗಿರಿಧರ್ ಕಜೆ ಅವರು, ಅಧ್ಯಕ್ಷರು ಶ್ರೀ ಅಖಿಲ ಹವ್ಯಕ ಮಹಾಸಭೆ ಹಾಗೂ ಶ್ರೀ ಶ್ರೀಧರ್ ಜೆ ಭಟ್ ಕೆಕ್ಕಾರು, ಉಪಾಧ್ಯಕ್ಷರು ಶ್ರೀ ಅಖಿಲ ಹವ್ಯಕ ಮಹಾಸಭಾ ಹಾಗೂ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ CA Venu Vignesh Sampar ಅವರು, ಅವರ ಜೊತೆಗೂಡಿ ಶ್ರೀ ದಿನೇಶ್ ಭಟ್, ಸಂಚಾಲಕರು ಪ್ರತಿಬಿಂಬ ಕೇಂದ್ರ, ಇವರೆಲ್ಲರೂ ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ತಮ್ಮೆಲ್ಲರಲ್ಲಿ ಪ್ರೀತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಇಡೀ ಕಾರ್ಯಕ್ರಮಕ್ಕೆ ಸ್ವಾಗತಿಸುವಂತಹ ಹೊತ್ತು ಸ್ವಾಗತ ಮತ್ತು ಪ್ರಸ್ತಾವನೆಗಾಗಿ ಹಲವು ಬಣ್ಣಗಳಿಂದ ಸೊಗಸು ಕಾಮನ ಬಿಲ್ಲು ಹಲಬಗೆಯ ಪಕ್ಷಗಳು ಸೇರಿ ಕಾಣುವು. ಅಂತೆಯೇ ಇವತ್ತಿನ ಈ ಹವ್ಯಕದ ಕಾರ್ಯಕ್ರಮ. ಆಳವಾಗಿದೆ ಹಣತೆ, ನೀಳವಾಗಿದೆ ಬತ್ತಿ, ಹೊಳೆವ ನಿರ್ಮಲ ತೈಲ ತುಂಬಿ ತುಳುಕಿಹುದು. ಬೆಳಕ ನೀಯಲು ಹಣತೆ, ದೀಪವಂಟಿಸಬೇಕು, ಬಾಳಿ ಬದುಕಲಿಕಂತೆ ಮರಳು ಮಂಜ, ಬಾಳಿ ಬದುಕಲಿಕಂತೆ ಮರಳು ಮಂಜ. ಬತ್ತಿಯೊಂದಿಗೆ ಎಣ್ಣೆ ಸೇರೆ ಬೆಳಗುವ ಹಣತೆ, ಸುತ್ತೆಲ್ಲ ತಮ ಕಳೆವ ದೀಪದ ಮುರತೆ. ಸುಟ್ಟ ಭಾವದ ಜೊತೆಗೆ ಭಾಷೆ ಬೆರೆಯಲಿ ಕವಿತೆ, ದಟ್ಟ ಅನುಭವದ ಜೊತೆಗೆ, ದಟ್ಟ ಅನುಭವದ ಜೊತೆಗೆ. ಇವತ್ತಿನ ಈ ಗಾಳಿಗೊಡ್ಡಿದ ದೀಪ ನಮ್ಮ ಬದುಕಿನ ರೂಪವೂ ಹೌದು. ಅಳಿವು ಉಳಿವುಗಳ ಮಧ್ಯೆ ಅದು ನಿತ್ಯವೂ ಸಂತರಿಸುತ್ತಿರಲಿ, ಪರಿತಾಪವಾಗಿರಲಿ, ಎಲ್ಲರ ಬೆಳಕನ್ನ ನಿತ್ಯವೂ ಕೂಡ ಬೆಳಗುತ್ತಿರಲಿ ಎನ್ನುವ ಮೂಲಕ ಹವ್ಯಕ ಧ್ವಜಾರೋಹಣ ನಡೀತಾ ಇದೆ. ದೀಪೋಜ್ವಲನೆ ಹಾಗೂ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಎಲ್ಲ ಗಣ್ಯರಿಗೆ, ಜೊತೆಗೆ ಜೊತೆಯಾದಂತಹ ಮಹಾಸಭೆಯ ಕಾರ್ಯದರ್ಶಿಯಾದಂತಹ ಆದಿತ್ಯ ಕಲ್ಗಾರ್ ಹಾಗೂ ಪ್ರಶಾಂತ್ ಕುಮಾರ್ ಭಟ್ ಇವರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ.
ಧನ್ಯವಾದಗಳು.
ಅದರ ಜೊತೆಗೆ ಕಾಲೇಜು ವಿದ್ಯಾರಣ್ಯಪುರ ಬೆಂಗಳೂರಿನಲ್ಲಿ ಸಂಸ್ಕೃತ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. 12 ದಿನ ಭಗವದ್ಗೀತೆಯ ನಿರ್ಣಾಯಕ ಸ್ಥಾನಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
असम्मूढसमत्येषु सर्व पापैः उच्यते।
ಕಥಂ ವಿದ್ಯಾಮಹಂ.
कथं विद्यामहं योगिं त्वां सदा परिचिन्तयन्। केषु केषु च भावेषु चिन्त्योऽसि भगवन्मया। विस्तरेणात्मनो योगं विभूतिं च जनार्दन। भूयः कथय तृप्तिर्हि शृण्वतो नास्ति मे मृतम्।
योगः। श्रीभगवानुवाच। भूय एव महाबाहो शृणु मे परमं वचः। यत्तेऽहं प्रीयमाणाय वक्ष्यामि काम्यया। इति मत्वा भजन्ते मां बुधा भावसमन्विताः।
न मे विदुः सुरगणाः प्रभवं न महर्षयः। अहमादिर्हि देवानां महर्षीणां च सर्वशः।
वेत्ति लोकमहेश्वरम् असम्मूढः समर्थ्येषु सर्वपापैः प्रमुच्यते। नाम तथा साम्नां गायत्री छन्दसामहं मासानां मार्गशीर्षोऽहं ऋतूनां कुसुमाकरः।
हितकाम्यया न मे विदुः सुरगणाः प्रभवं न महर्षयः। अहमादिर्हि देवानां महर्षीणां च सर्वशः। दीपेन भास्वता।
ಕಥಂ ವಿದ್ಯಾಮಹಂ.
15ನೇ ಶ್ಲೋಕದೊಳಗೆ ಯಾವ ಬೇಕಾದರೂ ಕೇಳಿ.
ಮತ್ತೆ ಆಮೇಲೆ ಬರ್ತದನ್ನೇ ಹೇಳು.
ಅರ್ಜುನ ಉವಾಚ. ಪರಂ ಬ್ರಹ್ಮ ಪರಂ ಧಾಮ ಪವಿತ್ರಂ ಪರಮಂ ಭವಾನ್ ಪುರುಷಂ ಶಾಶ್ವತಂ ದಿವ್ಯಂ ಆದಿದೇವಮಜಂ ವಿಭುಂ.
याभिर्विभूतिभिर्लोका इमास्त्वां व्याप्य तिष्ठति। कथं विद्यामहं योगिं त्वां सदा परिचिन्तयन्। केषु केषु च भावेषु चिन्त्योऽसि भगवन्मया।
आदिर्हि देवानां महर्षीणां च सर्वशः। यो मामजमनादिं च वेत्ति लोकमहेश्वरम् असम्मूढः समर्थ्येषु सर्वपापैः प्रमुच्यते।
श्रीभगवानुवाच।
ಭೂಯ ಏವ ಮಹಾಬಾಹೋ ಶೃಣು ಮೇ ಪರಮಂ ವಚಃ ಯತ್ತೇಹಂ ಪ್ರಿಯಮಾಣಾಯ ವಕ್ಷ್ಯಾಮಿ ಹಿತಕಾಮ್ಯಯ. ನ ಮೇ ವಿದುಃ ಸುರಗಣಾಃ ಪ್ರಭವಂ ನ ಮಹರ್ಷಯಃ ಅಹಮಾದಿರ್ಹಿ ದೇವಾನಾಂ ಮಹರ್ಷೀಣಾಂ ಚ ಸರ್ವ.
ಶೃಣು ಮೇ ಪರಮಂ ವಚಃ ಯತ್ತೇಹಂ ಪ್ರೀಯಮಾಣಾಯ ವಕ್ಷ್ಯಾಮಿ ಹಿತಕಾಮ್ಯಯಾ. ನ ಮೇ ವಿದುಃ ಸುರಗಣಾಃ ಪ್ರಭವಂ ನ ಮಹರ್ಷಯಃ ಅಹಮಾದಿರ್ಹಿ ದೇವಾನಾಂ ಮಹರ್ಷೀಣಾಂ ಚ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಅಕ್ಷತೆ ಕಲಸೋದನ್ನ ಹಾಡ್ತಾ ಇದ್ದೀವಿ ನಾವು. ನಾರಿಯರೆಲ್ಲರೂ ಅಕ್ಷತೆ ಕಲಸಿರಿ, ನಾರಿಯರೆಲ್ಲರೂ ಅಕ್ಷತೆ ಕಲಸಿರಿ, ಶುಭ ಕಾರ್ಯಕ್ಕೆ ಇಂದು.
ಧನ್ಯವಾದಗಳು ರವಿಶಂಕರ್ ಭಟ್ರೆ.
ಇವರು ಹೊನ್ನಾವರದವರು.
ಎಲ್ಲರೂ ಹವ್ಯಕ ಸಮಾಜದ ಜನರನ್ನ ನೀವು ತುಂಬಾ ಸ್ವೀಟ್ ಇದ್ದಿ ಅಂತ ಹೇಳ್ತಾ, ಎಷ್ಟು ಸ್ವೀಟ್ ಇದ್ದ ಅಂತ ನೋಡಕ್ಕೆ ಅಂತಾನೆ ಪಾಯಸ ಕುಡಿಯುವ ಸ್ಪರ್ಧೆ ಕೂಡ ಆಯೋಜನೆಗೊಂಡಿತ್ತು. ಅದರಲ್ಲಿ ಗಣಪತಿ ಭಟ್ ಕರ್ಕೆಯವರು 6 ಲೋಟ ಪಾಯಸವನ್ನ ಕುಡಿಯುವುದರ ಮೂಲಕ ತೃತೀಯ ಸ್ಥಾನವನ್ನ ಪಡೆದಿದ್ದಾರೆ. ಗಣಪತಿ ಭಟ್ ಕರ್ಕೆ. ಪಾಯಸ ಹೆಗಡೆ ಪಾಯಸ ಕುಡಿಯುವ ಸ್ಪರ್ಧೆ.
ಇವರು ಊರಲ್ಲೆಲ್ಲ ಪಾಯಸ ಹೆಗಡೆ ಎಂದೇ ಪ್ರಖ್ಯಾತಿ. ಯಡಮಾವನವರು.
ಸ್ವೀಟ್ ಅಲ್ಲ ಅಂತಂದ್ರೆ ಈ ಪ್ರಶಸ್ತಿ ಪತ್ರವನ್ನ ತೋರಿಸಬಹುದು. ಭೋಜನ ವ್ಯವಸ್ಥೆ ಕೂಡ ಇರುತ್ತೆ. ಪ್ರತಿಯೊಬ್ಬರೂ ಭೋಜನವನ್ನ ಸ್ವೀಕರಿಸಿ ಮನೆಗೆ ತೆರಳಬೇಕು ಅಂತ ವಿನಂತಿಸ್ತೇವೆ.
ದಿಯಾಳಿಗೆ ಅಭಿನಂದನೆ. ಇಂದು ವೇದಿಕೆಯಲ್ಲಿ ಅನೇಕ
ಅಮರ ಕಾನ್ಗೋಡ್ ಅವರು ಕೂಡ ಈ
ಪ್ರತಿಬಿಂಬ ಅಂದ್ರೆ ಏನೋ ಖುಷಿಯಿಂದ ಬರೋದಂದ್ರೆ ಪ್ರೈಸ್ ಬರುತ್ತೋ ಬಿಡುತ್ತೋ, ಬಟ್ ಅದೆಂತೋ ಖುಷಿ, because ನಮ್ಗೆ ಗೊತ್ತಿರೋರೆಲ್ಲ ಇರ್ತಾ, ಸೊ ಅವ್ರ ಮುಂದೆ ಅದೊಂಥರ ಚೆನ್ನಾಗಿರ್ತಾ ಇತ್ತು. ಹಾಗೆ ಇವತ್ತು ಇಲ್ಲಿ ಹಾಡ್ತಿರೋದು ನಿಜ ನಮ್ಮ ಮನೇಲೇ ಬಂದು ಹಾಡೋಷ್ಟು ಖುಷಿ ಆಗ್ತಾ ಇದ್ದು. ಸೊ ನನ್ನ ಇಲ್ಲಿಗೆ ಕರೆದಿದ್ದಕ್ಕೆ ಗಿರಿಧರ್ ಕಜೆ ಮಾವ ಮತ್ತು ಎಲ್ಲ ಎಲ್ಲ ಜನರಿಗೂ thank you ಹೇಳ್ತಿದ್ದೀನಿ. ಆ್ಯಂಡ್ ಅದೇ ಮೊದಲನೇದಾಗಿ ಇಲ್ಲಿ ಸಿದ್ಧಿವಿನಾಯಕ ದೇವರಿರೋ ಕಾರಣ ಅವರ ಗೀತೆಯೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೀನಿ.
ಹಾಗೂ ಪೃಥ್ವಿ ಭಟ್ ಅವರಿಗಾಗಿ ನಮ್ಮೆಲ್ಲರನ್ನ ಇಷ್ಟು ಹೊತ್ತಿನ
thank you ಎಲ್ರಿಗೂ. ಇದು ಭಾವಗೀತೆ ಭಕ್ತಿ ಗೀತೆ ಹಾಡಕ್ಕೆ ಅಂತಲೇ ಬಂದಿದ್ದು ನಾನು, ಬಟ್ ಇವರೆಲ್ಲ ಸೇರಿ ನಂಗೆ ಈ ಥರ ಹಾಡು ಹಾಡಕ್ಕೆ ಹೇಳಿದ್ರು. ಸೊ ಯಾರು ಏನೋ ಅನ್ಕೋಬೇಡಿ, ಏನೋ ಅನ್ಕೊಂಡಿಲ್ಲ ಅಲ್ವಾ? ಹಾಂ, ಓಕೆ, ಎಲ್ಲರೂ ಮಜಾ ಮಾಡಿದ್ರೆ ಆಯ್ತಷ್ಟೇ. ಸಂಗೀತಕ್ಕೆ ಲಿರಿಕ್ಸ್ ಏನು, ಸಂಗೀತ ಅಂದರೆ ಮ್ಯೂಸಿಕ್ ಅಷ್ಟೇ ಅಲ್ವಾ? ಅಷ್ಟೇ.
ಮನವನಾದಿನದಿ ಬೆಳಗುದೆಳೆಯಿತು ನಳಿನ ನಾಭನ ಮನವನಾದಿನದಿ. ಆ ಕಂಡನು ಚಲ್ವಿಗೆಯ.
ಕಂಡನು ಚಲ್ವಿಗೆಯ, ಕಂಡನು ಚಲ್ವಿಗೆಯ, ಕಂಡನು. ಕಂಡನು ಚಲ್ವಿಗೆ, ಕಂಡನು, ಕಂಡನು, ಕಂಡನು ಚಲ್ವಿಗೆಯ.